ಸೊ ಎಲ್ರಿಗೂ ನಮಸ್ಕಾರ. ನಾನು ತುಂಬ ದಿನಗಳಿಂದ ವಿಡಿಯೋ ಹಾಕಿರಲಿಲ್ಲ, ಆಲ್ಮೋಸ್ಟು ಟೂ ತ್ರೀ ಮಂತ್ಸ್ ಆಯಿತು. ಸೊ ಕೆಲವು ಕಾರಣಗಳಿಂದ ವಿಡಿಯೋಸ್ ಹಾಕ್ತಾ ಇರಲಿಲ್ಲ. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಒಂದು ರಜನಿಕಾಂತ್ ಅವ್ರ ಒಂದು ಸ್ಟೇಜ್ ಮೇಲೆ ಡೈಲಾಗ್ ಹೇಳಿದ್ರು, ಅದನ್ನ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಇಷ್ಟಪಡ್ತೀನಿ. ಅದೇನಂದರೆ ಅವರೊಂದು ಡೈಲಾಗ್ ಹೇಳ್ತಾರೆ, ಬೊಗಳ್ದೇ ಇರೋ ನಾಯಿ ಇರಲ್ಲ, ವಿಮರ್ಶೆ ಮಾಡದೇ ಇರೋ ಬಾಯಿ ಇರಲ್ಲ, ಸೊ ಇವೆರಡೂ ಇಲ್ಲದೆ ಇರೋ ಊರೇ ಇರಲ್ಲ ಅಂತ ಹೇಳ್ತಾರೆ. ನಾನು ಇವತ್ತು ಅದನ್ನ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ನಾವು ಬದುಕ್ತಾ ಇರೋದು ಸೊಸೈಟಿಯಲ್ಲಿ, ನಾವು ಕಾಡಲ್ಲಿ ಬದುಕ್ತಿಲ್ಲ. ಕಾಡಲ್ಲಿ ಬದುಕಿದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸಂಸ್ಕಾರನ, ನೀತಿ ನಿಯತ್ತು. ಬಟ್ ನಾವು ಸಮಾಜದಲ್ಲಿ ಬದುಕ್ತಾ ಇರೋದ್ರಿಂದ ಅದನ್ನೇನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ನಮ್ಮ ಕಾಲು ಎಳೆಯೋರು ಇದ್ದೇ ಇರ್ತಾರೆ, ನಮ್ಗೆ ಅವಮಾನ ಮಾಡೋರು ಇದ್ದೇ ಇರ್ತಾರೆ. ಬಟ್ ನಾವು ಯಾರನ್ನೂ ತಲೆ ಕೆಡ್ಸ್ಕೊಂಬಾರ್ದು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇರ್ಬೇಕು. ಯಾರಿಗಿಲ್ಲ ಹೇಳಿ ಅವಮಾನ ಅನ್ನೋದು? ನಮ್ಗೀಗ ಕರ್ನಾಟಕದ C M number one person, powerful person ಅಂತೀವಿ ಅಂತ ತಗೊಂಡ್ರೆ ಅವ್ರಿಗಿಲ್ವಾ ಅವಮಾನ? ಅವ್ರನ್ನೂ ಬೈತಾರೆ ಜನಗಳು. ವಿರಾಟ್ ಕೊಹ್ಲಿನ ಬೈಯಲ್ವಾ? ಅವ್ರನ್ನೂ ಬೈತಾರೆ ಜನಗಳು. ಪಿ ಎಂ ಮೋದಿನ ಬೈಯಲ್ವಾ? ಅವ್ರನ್ನೂ ಬೈತಾರೆ ಜನಗಳು. ಆಲ್ಮೋಸ್ಟ್ ದೇವ್ರನ್ನೇ ಬೈತಾರೆ. ಅಂಥದ್ರಲ್ಲಿ ನಾವು ಯಾವ ಲೆಕ್ಕ ಹೇಳಿ? ಸೊ ಕಾಲು ಎಳೆಯೋರು ಎಳಿತಾನೆ ಇರ್ತಾರೆ, ಅವಮಾನ ಮಾಡೋರು ಮಾಡ್ತಾನೆ ಇರ್ತಾರೆ. ನಾವು ಯಾರನ್ನೂ ತಲೆ ಕೆಡ್ಸ್ಕೊಂಬಾರ್ದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾನೆ ಇರ್ಬೇಕು. ಸೊ ನಮ್ಮನ್ನ ಪ್ರೀತಿಸೋರ್ನ ಪ್ರೀತಿಸೋಣ, ನಮ್ಮನ್ನ ಅಹಂಕಾರದಿಂದ ದ್ವೇಷಿಸೋರ್ನ ಇಗ್ನೋರ್ ಮಾಡೋಣ, ನಮ್ಮ ಕೆಲಸದಲ್ಲಿ ನಾವು ಹೋಗ್ತಾ ಇರೋಣ. ನಮಸ್ತೆ.